ನಾವು ಸುಮಾರು ಪ್ರೆಸ್ ಮೀಟ್ ಮಾಡಿದ್ವಿ, ದಾವಣಗೆರೆ, ಹುಬ್ಳಿ, ಶಿವಮೊಗ್ಗ ಅಂತ. ಆದರೆ ತವರು ಊರಲ್ಲಿ, ತವರು ಜಿಲ್ಲೆಯಲ್ಲಿ ಏನು ಪ್ರೆಸ್ ಮೀಟ್ ಮಾಡ್ತೀರ ಅಣ್ಣ, ಅವ್ರ ಮುಖದಲ್ಲಿ ಒಂದು ಚಿಕ್ಕ ಭಯ, ಜಾಸ್ತಿ ಹೆಮ್ಮೆ ಮತ್ತು ಖುಷಿ ಕಾಣ್ತಿದೆ. ಅದನ್ನು ನಾವು ರಾತ್ರಿಯಿಂದನೂ ನೋಡ್ತಾ ಇದ್ದೀವಿ. ಅದು ಯಾಕೆ ಅಂತಂದರೆ ನಿಮಗೆಲ್ಲ ಗೊತ್ತಿರುತ್ತೆ, ಅವ್ರು ಹುಟ್ಟಿ ಬೆಳೆದಿರೋದು ಇಲ್ಲೇ ಆಗಿರೋದ್ರಿಂದ ಅವರ ಸಣ್ಣ ಪಣ್ಣ ತಪ್ಪುಗಳು ಮತ್ತು ಅವ್ರು ಎಷ್ಟು ಮಟ್ಟಿಗೆ ಇವತ್ತಿಗೆ ಸಾಧನೆ ಮಾಡಿದ್ದಾರೆ. ಒಂದು ಚಿಕ್ಕ ಹಳ್ಳಿಯಿಂದ ಬಂದು ಇವತ್ತಿ ಮಟ್ಟಿಗೆ ಕೂತೀರಿ ಅಂದರೆ ಅದು ತಮಾಷೆ ಅಲ್ಲ. ಅದರಲ್ಲಿ ಅವ್ರ ಹಿಂದ್ಗಡೆ ಅವ್ರು ಅಷ್ಟು ಕಷ್ಟ ನಷ್ಟ ಅಷ್ಟು ಇಷ್ಟಪಟ್ಟಿದ್ದಾರೆ ಮತ್ತು ಅಷ್ಟೇ ಕಷ್ಟಪಟ್ಟಿದ್ದಾರೆ. ಇವತ್ತು ಒಬ್ಬ ಮೊದಲನೇ ಬಾರಿಗೆ ಉಪಾಧ್ಯಕ್ಷ ಮೂಲಕ ನಾಯಕ ನಟನಾಗಿ ಎಂಟ್ರಿ ಕೊಡ್ತಿದ್ದಾರೆ. ತುಂಬ ಹೆಮ್ಮೆ ವಿಚಾರ. ನಮ್ಮಂಥವರಿಗೆಲ್ಲ ಇದು ಇನ್ಸ್ಪೈರ್ ಆಗುತ್ತೆ. ಯಾಕೆಂತಂದರೆ ಅವ್ರದ್ದು ಕಿರಾತಕ ಆಗಿರ್ಬೋದು, ಅಧ್ಯಕ್ಷ ಆಗಿರ್ಬೋದು, ರಾಜ ಹುಲಿ ಆಗಿರ್ಬೋದು, ಅವ್ರ ಸಿನಿಮಾಗಳನ್ನು ನೋಡ್ಕೊಂತ ಬಂದವರು. ಈಗ ಅವ್ರ ಜೊತೆನೇ ನಾನು ಕೂಡ ಒಬ್ಬ ಸದಸ್ಯನಾಗಿ ಆ್ಯಕ್ಟ್ ಮಾಡ್ತಿದ್ದೀನಿ. ಮೊದಲನೇ ಬಾರಿಗೆ ಅವ್ರ ನಾಯಕ ನಟನಾಗಿರೋದ್ರಿಂದ ನಾನು ಅವ್ರ ಜೊತೆಗಿರೋದು ನನಗೆ ತುಂಬ ಹೆಮ್ಮೆ ಇದೆ. ನಾವು ಅದೇ ಥರ ದಾರಿಯಲ್ಲೇ ಬಂದವರು. ಕೃಷಿ ಫ್ಯಾಮಿಲಿ, ಅವ್ರದ್ದು ಕೃಷಿ ಫ್ಯಾಮಿಲಿನೇ, ಗಾರೆ ಕೆಲಸ ಮಾಡ್ಕೊಂತ ಬಂದು ಇವತ್ತು ಹೀರೋ ಆಗ್ತಿದ್ದಾರೆ. ತುಂಬ ಇನ್ಸ್ಪೈರ್ ಆಗುತ್ತೆ, ತುಂಬ ಹೆಮ್ಮೆ ಆಗುತ್ತೆ. ಅದೇ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನೀವೇನು ಉಪಾಧ್ಯಕ್ಷ ನೋಡಿದಿರಿ ಅಲ್ಲ, ಅಧ್ಯಕ್ಷ ನೋಡಿದಿರಿ, ಅದರ ಮುಂದುವರಿದ ಭಾಗ ನಮ್ಮ ಉಪಾಧ್ಯಕ್ಷ. ಇದರಲ್ಲಿ ಎಕ್ಸ್ಟ್ರಾ ಅಂತ ಸೇರ್ಕೊಂಡಿರೋದು ಸಾಧು ಕೋಕಿಲ ಸರು, ಶಿವರಾಜ್ ಕೆ ಆರ್ ಪೇಟೆಯವರು ಮತ್ತು ನಾನು. ಉಳಿದಂತೆ ಅದೇ ತಂಡ, ಅದೇ ಕಲಾವಿದರು ಮುಂದುವರೆದಿದ್ದಾರೆ. ತುಂಬ ಎಷ್ಟು ಅದ್ಭುತವಾಗಿ ಬಂದಿದೆ ಅಂದರೆ, ಮತ್ತು ಅಣ್ಣ ಎಷ್ಟು ಎಫರ್ಟ್ ಹಾಕಿದ್ದಾರೆ ಅಂದರೆ, ಈಗ ಆಲ್ರೆಡಿ ನೀವು ಡ್ಯಾನ್ಸ್ ಆಗಲಿ ಟ್ರೈಲರ್ ಆಗಲಿ ನೋಡಿರ್ತೀರಾ, ಒಂದು ಬೇರೆ ಥರದ್ದೇ ಎಫರ್ಟ್ ಹಾಕಿ ಅವರ ಇಷ್ಟು ದಿನದ ಅನುಭವನ ಉಪಾಧ್ಯಕ್ಷದಲ್ಲಿ ಹಾಕಿದ್ದಾರೆ. ಖಂಡಿತವಾಗ್ಲೂ ಅವ್ರು ಸಕ್ಸಸ್ ಕಂಡೇ ಕಾಣ್ತಾರೆ. ಯಾಕೆಂದರೆ ನಾನು ಡಬ್ಬಿಂಗ್ ಮಾಡ್ಬೇಕಾದ್ರೆ ಸಿನಿಮಾ ನೋಡಿದ್ದೀನಿ, ಅದ್ಭುತವಾಗಿ ಬಂದಿದೆ. ಅಣ್ಣ ನಿಮಗೆ ಆಲ್ the best. ತುಂಬ ಚೆನ್ನಾಗಿ ಆಗೇ ಆಗುತ್ತೆ, ಅದ್ರಾಗ ಏನು ಡೌಟ್ ಇಲ್ಲ. ಎಲ್ಲರ ಸಹಕಾರ ಇರುತ್ತೆ, ಕನ್ನಡಿಗರ ಸಹಕಾರ ಇರುತ್ತೆ. ಆಮೇಲೆ ಮಲೈಕಾ ಮೇಡಮ್ ಜೊತೆ ನಂದು ಮೊದಲನೇ ಸಿನಿಮಾ. ಅವರು ಸೀರಿಯಲ್ ಮಾಡ್ತಾ ಬಂದವರು. ಅವರು ಸೀರಿಯಲ್ ನೋಡ್ಬೇಕಾದ್ರೆ ಅನ್ಕೊಂತಿದ್ವಿ ಇದೇನು ಇಷ್ಟೊಂದು ಜಗಳಗಂಟಿ ಇವರು ಅಂತ. ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಎಷ್ಟು ಅದ್ಭುತವಾಗಿ ಅವ್ರಿಗೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಅಂದರೆ ಅವರಿಗೆ ಸೂಟ್ ಆಗೋದು. ನೀವು ಬೇಕಾದ್ರೆ ಸಿನಿಮಾ ನೋಡಿ, ಬೇರೆಯವ್ರಿಗೆ ಸೂಟ್ ಆಗ್ತಿರಲಿಲ್ಲ, ಅಷ್ಟು ಒಳ್ಳೆ ಆಯ್ಕೆ. ಆಮೇಲೆ ನಮ್ಮ ಅನಿಲ್ ಸರು ನಿರ್ದೇಶಕರು, ನಿಜ ಹೇಳ್ತೀನಿ, ನಮ್ಮಂಥ ಹೊಸ್ದಾಗಿ ಬರ್ತಿರೋ ಕಲಾವಿದರಿಗೆ ಎಷ್ಟು ಸ್ಫೂರ್ತಿ ಕೊಡ್ತಾರೆ ಮತ್ತು ಡೈಲಾಗ್ನ ಎಷ್ಟು ಚೆನ್ನಾಗಿ ನಮಗೆ ಹೇಳ್ಕೊಡ್ತಾರೆ ಅಂತಂದರೆ, ನಮ್ದೇನಾದ್ರು ತಪ್ಪಿದ್ರೆ ನೇರವಾಗಿ ಹೇಳಲ್ಲ, ಯಾರ್ದು ತಪ್ಪಿರುತ್ತೋ ಅವ್ರನ್ನ ಸೈಡಿಗೆ ಕರ್ಕೊಂಡೋಗಿ ಹೇಳ್ತಾರೆ. ಯಾಕೆಂದರೆ ನೇರವಾಗಿ ನಾಲ್ಕು ಜನಕ್ಕೆ ಎದುರಿಗೆ ಹೇಳ್ಬಿಟ್ರೆ ನಮಗೆ ಆ್ಯಕ್ಟ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಮುಖದಲ್ಲಿ ಗೊತ್ತಾಗ್ತಿರುತ್ತೆ ಅದು ಎಷ್ಟು ಭಯ ಇದೆ ಅನ್ನೋದು. ಆ ಥರ ನಮ್ಮ ಸೆಟ್ಟಲ್ಲಿ ಯಾವತ್ತೂ ನಡ್ಸ್ಕೊಂಡಿಲ್ಲ. ಹಾಗೆ ಇದು ಡಿ ಎನ್ ಸಿನಿಮಾಸಲ್ಲಿ ಬರ್ತಿರೋದು, ಅದ್ಧೂರಿಯಾಗಿ ಪ್ರೊಡಕ್ಷನ್ ಮಾಡಿದ್ದಾರೆ. ಆಮೇಲೆ ಬಾಲಣ್ಣ ಸರು ಹಿರಿಯ ಕಲಾವಿದರು, ಅವ್ರ ಬಗ್ಗೆ ನಾವು ಮಾತಾಡುವಷ್ಟು ದೊಡ್ಡ ಅರ್ಹರಲ್ಲ. ಆ ಇದೇ ಇಪ್ಪತ್ತಾರು ವಿಶೇಷವಾದ ದಿನ, ಗಣರಾಜ್ಯೋತ್ಸವದ ದಿನ ನಮ್ಮ ಉಪಾಧ್ಯಕ್ಷ ಬರ್ತಾ ಇದೆ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಖಂಡಿತವಾಗ್ಲೂ ಇರಲಿ. ಈ ಸಿನಿಮಾ ಮೇಲೆ ಒಂದು ಸ್ವಲ್ಪ ಜಾಸ್ತಿನೇ ಇರಲಿ, ಯಾಕೆಂದರೆ ನಿಮ್ಮೂರ ಪ್ರತಿಭೆ, ನಿಮ್ಮೂರ ಮಗ, ಹೆಮ್ಮೆಯಿಂದ ಹೇಳ್ತೀನಿ. ಇಪ್ಪತ್ತಾರನೇ ತಾರೀಕು ಮರಿಬೇಡಿ, ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಉಪಾಧ್ಯಕ್ಷ, ನಮ್ಮ kannada ಚಿತ್ರರಂಗದ ಮೇಲೆ ಇಲ್ಲ ಅಂತ ಕೇಳ್ಕೊತೀನಿ. ನಮಸ್ಕಾರ, thank you.